ಕ್ಯಾ ಸಾಬ್ ತಲೆ ಕೂಲ್ ನೈ ಕ್ಯಾ ಕೂಲ್ ಉದುರ್ತಾವಪ್ಪ, ಉದುರ್ತಾವ ಹೋತಮ್ಮ. ತೋಮರ ಗಿರೀಶ್ ಅಣ್ಣ ಕರ್ಕೊಂಬರ. ಯಾ ಬೇ ಸಾಲೆ ಏನು ಮಾತಾಡ್ತಿ? ನನ್ನ ಮುಂದೆ ತಲೆ ಕೈ ಆಡಿಸ್ತಿ ಮಗನ? ಹ್ಮ್ ನಿಮ್ಮಂತವ್ರ ತಲೆ ಕೈ ಆಡ್ಸೋರು ನಾವು ಹಿಂದೆ ಕೈ ಆಡಿಸ್ತೇವು. ಕಾಟ್ಯಾಗ ನಮ್ಮ ಮಗ ಕಾಟಿ. ಏನ್ ಉಳಿತಿ ಯಾರ ಮನೆ?
ಹಲೋ ಮಿಸ್ಟರ್, ಸ್ವಲ್ಪ ಹಾದಿ ನಿಂತು ಮಾತಾಡ್ರಿ.
ಆ
ನಾವು ನೀನ್ ಹಾದಿ ಮನೆ ನಿಂತು ಮಾತಾಡ್ತಿರಲ್ಲ.
ಹಾದಿ ಮ್ಯಾಗ? ಹ್ಮ್ ಈ ಹಾದಿ ನಿಮ್ಮ ಅಪ್ಪನ ಏನ್ ಮಗನ?
ನಿಮ್ಮ ಅಪ್ಪನ.
ನಾವು ಬೀಜದ ವ್ಯಾಪಾರ ಮಾಡತ್ತೇವ್ರ, ಹಾದಿ ಮ್ಯಾಗೆ ಮಾಡ್ಬೇಕ. ಸಂಘಕ್ಕೆ ಮಾಡಿದ್ರ ನಮ್ಮ ಅಪ್ಪಗಳು ಅವ್ರು ಇವ್ರು ಎಲ್ಲ ನಮ್ ಕ್ಯಾಮ್ರಾ ಹೊಡಿತಾರ. ಯಾಕಂದ್ರ ನಾವು ಬೀಜದ ವ್ಯಾಪಾರದವ್ರು ರೋಡ್ ಮ್ಯಾಗೆ ನಿಂತು ಮಾಡ್ಬೇಕು.
ಹಾ, ನಾವೇನ್ ಮಾಡ್ರಿ
ಸೊಡಗಾಡ ಸಿದ್ರ ಮಾಡಿ ನಾ. ಹಾ, ಏನು ಮಾತಾಡ್ತಿ? ಇಲ್ಲ, ನಾ ಇಲ್ಲಿ ನಿಂತು ಒದರಾಡಿದ್ರೆ ನಿನಗೇನಾಗ್ತದೋ ಸಾಹೇಬ? ಯಾರ್ ನೀ?
ಅಣ್ಣಾರ?
ಆ
ನಾವು ಎ ಕೆ ಬಿ ಎಸ್.
ಬಾಳ್ ನುಳಿಲಿ ಬಲ್ಲ ನಡಬರಕ್ಕೆ ಯಾವ ಇದಕ್ಕೆ ಬಾರೋ ಶಿವ, ನುಲಿ ಬೇಡ. ಸನಿ ಬಂದ್ ಹೇಳಿ ನಾನು ಕಿವಿ ಸ್ವಲ್ಪ ಮಂಜದ ಓದ್ತ ಹೇಳಿದೋಪ, ಇಲ್ಲಿ ನಿಂತು ಮಾತಾಡತ್ ಹೇಳಿನಿ.
ನಾವು ಎ ಕೆ ಬಿ ಎಸ್ ಅಂತ್ರಿ.
ಆ
ಈಗ ಧರ್ಮಸ್ವಾಮಿ ಪ್ರಮಾಣ ವಚನ ಸ್ವೀಕರಿಸಿ ಹನುಮಪ್ಪನ ಗುಡಿಗೆ ಹೊಂಟೇನ್ರಿ.
ಹ್ಮ್ ಹೋಗಲ, ಯಾವ ಮಗ ಬೇಡ ನನಗೆ. ಯಾಕೆ ನೀನ್ ಬೇಡ ಅಂದಾರ? ಇಲ್ಲ, ನೀನ್ ಅಮ್ಮ ನೀವು ಅತ್ತವ್ರು ಬಿದ್ದವ್ರಿಗೆಲ್ಲ ಕಾಯ್ಬಾರ್ದು ಹೇಳ. ನಮಗ ಬೇಡ, ನಾವು ಭಿನ್ನಾಗಿದ್ದೇವೆ. ಇನ್ನೊಂದು ತಾಸಿನ ಪಿಂಟು ಗೌಡರ ಟೇಜು ಭಿನ್ನ ಅಂತ ನನಗೆ ಗೊತ್ತಾಯ್ತು. ನಗಬೇಡ ನೀನು ಅವನ ಸೋಲ ನಗತಾನ ಇವ. ಹೆಚ್ಚಿಗೆ ಮಾಡೋರು ಜಾಸ್ತಿ ಮಾಡ್ತಾನೆ. ಇಲ್ಲ, ಈ ಎ ಕೆ ಬಿ ಐತಿ ಅಲ್ಲ, ಇದು ಎಲ್ಲಿ ಅಡಗಿತ್ತು ಶಿವ? ಹಾ,
ಎ ಅಂದ್ರ
ಬಿ ಅಂದ್ರ ವಾಟ್ಯ ಹುಡುಗತ್ಯ ನಾ ಕೇಳತ್ನಲ್ಲ.
ನೋಡ್ತಾನೆ ಕೇಳ್ರಿ. ಎ ಅಂದ್ರ
ಬಿ ಅಂದ್ರ ಹಾ,
ಚಪ್ಪು
ನನ್ನ ಬೂಟ್ ಅದಾವ, ನಿನ್ನ ಬೂಟೆ ಅಲ್ಲ.
ನಾನು
ಕೇಳ, ಯಾರು ಹುಡುಕ
ಅಣ್ಣಾರ, ಆಲ್ ಕರ್ನಾಟಕ ಭಿಕ್ಷುಕರ ಸಂಘ ಅಂತ್ರಿ
ಹೇಳಲ್ಲ, ನಾವು ಕೇಳಕ್ಕೆ ಹೇಳಿದ್ದೀನಿ. ಏನು ಶಿವ, ಸಾಂಗ್ಲೇನ್ ಪಿಕ್ಚರ್ ಹೀರೋ ಆಗಿದೆ ನೋಡ. ನೀ ಏನ್ ಬೆಸ್ತು ಅಧ್ಯಕ್ಷರಾಗಬೇಕು ನಿನಗ? ಅಲ್ಲ, ನೀನು ಮನೆ ಯಾರು ಬೈದಿಲ್ಲ ಅಧ್ಯಕ್ಷರ ಅಲ್ಲ? ಹೇ, ನೀ ಕೋಳಿ ಮತ್ತ ನಾವು ಸಿಕ್ಕಿಲ್ಲ ಏನು?
ಅಣ್ಣ.
ಹಾ,
ಈ ಭಿಕ್ಷುಕರ ಸಂಘ ಅಧ್ಯಕ್ಷ ಆಗೋದು ಬಹಳ ದೊಡ್ಡ ಕತಿ ಇದ್ರ
ಏನು ಮಾಡಿದೆ ಅಂತ ಅದು?
ಹೇಳ್ರಿ.
ಹಾ, ಆ ಕಡೆ ಹೋಗ್ಬೇಡ, ಇಲ್ಲಿ ಬಾ ನಡ್ಬಾರದಕ್ಕ ಚೂಚು ಬ್ಯಾಡೋ ನೀನ್. ಅವ್ನು ಇಲ್ಲೇ ನಿಂದ್ರು. ಅವು ಚೂಚಿ ಅಂದ್ರ ನೀ ಚೂಚಿ ನಾನು ಏನು ಹೊರಗೆ ಕಳಿಸ್ಬೇಕೇನು? ಮಗಳು ಮೊದಲ ಬಸುವ ನಾಯಿ ನಾನ. ಹಾ, ಇಲ್ಲ ನೋಡು ಮಾಸ್ತರ,
ಅಣ್ಣ, ಕರೆಕ್ಟ್ ರೂಟಿಗೆ ಬರ್ತೀನಿ, ಹೇಳಿ ಕೇಳು.
ಬಾ ಯಾಕ ಹೇಳಲ್ಲ.
ನಮ್ಮೂರು ಶಿವಲಿಂಗೇಶ್ವರ ಜಾತ್ರೆಗೆ ಒಂದು ನಾಟಕ ಮಾಡಿ
ಹಾ, ಎಲ್ಲದು?
ಕನ್ನೂರಾಗ.
ಬರಬ ಬರಬ ನಾನು ಹೋಗಿದ್ದೀನಿ ಅಲ್ಲಿ.
ಹೇಳಿ ಬೇಡ.
ಹೇಳಕ್ಕೆ ನಿಂತಿದೆ, ಹೇಳು.
ಸಣ್ಣೂರಾಗ ನಾಟಕ ಮಾಡಿಲ್ಲ.
ಹಾ,
ನನಗ ನಮ್ಮ ಪೂಜಾರಿ ಪರಸು ಮಾವ ಒಂದ್ ನಾಟಕ ಮಾಡಲೆ ಬಾ ಅಂತಂದು ಪಾತ್ರ ಪಟ್ಟ
ಯಾವುದು?
ಬೇ
ನಂಗೆ ಬರಲ್ಲ, ಮುಂದಿನ ಹೇಳ್ತೀನ ಬರೇ.
ಹೇಳ
ಹೇಳು. ನಾನಲ್ಲ ನಾನಲ್ಲ
ಭಿಕ್ಷು ಪಾತ್ರ ಕೊಟ್ಟಿದ ಕೂಡ ನಾ ಹೇಳ ತಿಂಡಿ ನಾಟಕ ಮಾಡ್ಬೇಕಂತ ನಾನು ಎಲ್ಲ ಅಂಗಿ ಪಿಂಗಿ ಮಾಡಿ ಹಿಂಗ್ ಮಾಡ್ದ.
ಮಾಡಿದ್ರು. ಹೆಂಗ್ ಮಾಡ್ದಿ? ತೋರಿಸ್ಬೇಡ ನೀನ್. ನಾವು ನಾವು ಮೈದೆ ಹಿಡಿದು ಹೊಟ್ಟೆ ಅದಲ್ಲ, ತೋರಿಸ್ಬೇಡ ನಂಗೆ ಭಾಳ ಇದು ಆತ. ಈಗ ಒಬ್ರು ತೋರಿಸೋ ಈಗ
ಅಂದ್ರೆ ಏನು ಕರ್ಗಲ್ಲ ಏ ಕರ್ಗಲ್ಲ
ಹಾ, ಕಾಲ್ಗಾಲ ನೀನು ನೋಡಿದ್ರೆ ನಿಮ್ಮ ಕಣ್ಣು ಹೋತ, ತೋರ್ಸಲ್ಲ ನಾವು.
ಪಾತ್ರ ಕೊಟ್ಟು ನಮ್ಮ ಮಾವಂದು ಬಣ್ಣ ಬಣ್ಣ ಹಚ್ಕೊಂಡ್ ತಯಾರಾಗಿ ನಾಟಕ ಮಾಡಿ ಭಿಕ್ಷುಕದ ಪಾತ್ರ ಭಿಕ್ಷುಕ ಪಾತ್ರ
ಹಾ, ಓ ಮಾಡಲ್ಲ, ಅದ್ರಾಗ ಬೇಡ ಅಂದ್ರ
ಮಾಡದ್ನಿ ತಿಂಡಿ ಕುಂದಿ ಮಾಡ್ದ.
ಚಲೋ ಡ್ಯಾನ್ಸ್ ಹೊಡೆದಿ. ಹೆಂಗ್ ಹೊಡೆದಿ ನೀನೇ ತೋರಿಸ್ಲತ್ತಿ ಅಲ್ಲ. ಹಾ, ಹಂಗ ಮಾಡಕ್ ಹೋಗಿದ್ವಿ, ಹಿಂಗ ಮಾಡ್ಬೇಕಿಲ್ಲ.
ಮಾಡಿದ್ನಪ್ಪ.
ಅಣ ಬಾ, ಅಣ ಬಾ, ಬಂದೆ ಹೋದೆ ಅಂದ್ರೆ ನೋಡಿ ಮತ್ತೆ ಬಂದೆ ಅಲ್ವ ನೀನು ಇಲ್ಲಿ.
ಮಾಡ್ದೆ ಮಾಡ್ದೆ ನಾಟಕ ನಾಟಕ
ಏನ್ ಮಾಡಿ? ಆ ಇರ್ಲಕತ್ತೀವಿ
ಆ ಮತ್ತ ನಾಟಕ ಮಾಡಿದ್ನಿ. ಮುಂಜಾನೆ ಬಣ್ಣ ತಕೊಂಡ್ ಮನಿಗ್ ಹೊಂಟ್ನಪ್ಪ.
ಹೊಂಟಿ.
ಹೋಗಡಿಗೆ ನಮ್ಮ ಪಾತ್ರ ಒಳಗ ಒಂದ್ ಸ್ವಲ್ಪ ನಮ್ಮ ಅಣ್ಣಗಳು ಇಬ್ರು ನಾಟಕ ಮಾಡಿದ್ರು, ಶಾಮು ಸಂತು.
ಯಾರು? ಸಾನು ಸಂತು.
ಅವ್ರ ಮನ್ಯಾಗ ಹಿಂಗ ಆತಿ ಬೆಳಗೊಳ್ತೀರಪ್ಪ. ನಾನು ನಿಂತ್ಕೊಂಡ್ ನೋಡ್ದ
ಹೆಂಗ್ ಬೆಳ ಹೇಳ ನನಗೆ. ನಾನು ನೋಡಿಲ್ಲಲ್ಲ, ಅವ್ರು ನೋಡಿದ್ರೆ ಉಪಯೋಗ ಇಲ್ಲ, ನಾವು ನೋಡ್ಬೇಕು.
ಹೆಂಗ್
ಹಂಗ ಬೆಳಗತ್ತಾರ ನನ್ನ ಮಗನ? ಹೆಂಗ್ ಬೆಳಕ ನೋಡ, ಬಾಳ ಮಾತ್ರ ಹೇಳ್ತಾನ ಮೆಸಿಕಾಯಿ. ಹೆಂಗ ಬೆಳಗತ್ತಾರ?
ಅಂದ್ರೆ ನಿಮ್ಮ ಹಿಂಗೆ ಮುಂಜಾನೆ
ನಮ್ಮದು ಬೆಳಗಿಲ್ಲ, ಇದು ಬೆಳೆದವ್ರ ಬೆಳೆಸ್ತಾರ ಇವ್ರು. ನಗಬೇಡ ನಿನ್ನ ಓನ ಐತೆ ಏನು?
ಬೆಳಗೊಳತಿರು ಬೆಳಗ ನಾನು ತಿಂಡಿಲ್ ಯಪ್ಪ ಏನು ಸಂತೋಣ್ಣ
ಹಾ ಹಾ, ಬಾಳ ಡೊಲಿ ಬೇಡ, ಮೈಕದು ಬಿಟ್ಟು ದೂರ ಸರಿ, ಕರೆಂಟ್ ಹತ್ತಾವ.
ಸ್ವಾಮೋಣ ತಿಂಡಿಲೆ ಮಟ್ಟಕ್ ಮಾಡ ಅತಿ ಬಳಸರ್.
ಹಾ,
ನಾನು ಅದೇ ಖುಷಿಲೇ ಹಿಂಗ್ ಮಾಡಿ ಹೇಳ್ತೀನಿ ನಿನಗ.
ಓ ಏ ಮಂಗ್ಯಾನ ಮಗನ ಮಾಮಿ, ಇವ್ ಕರ್ಕೊಂಡೋರಿ
ಓಡ್ಕೋದ್ ಹೋದೆಪ್ಪ.
ನಡ್ಕೋತ ಹೋಗ್ಬೇಕಿಲ್ಲ ಮನ ಅವ್ರ ಬೆಳಗ್
ಅಂತದ್ರಾಗ ನಮ್ಮ ಅವ್ವ ಹೊರ ಬರಟ್ ಹಿಂಗ ನಿಂತಾಳ.
ಹಿಂಗ ನಿಂತಾರ ಕೊಡ್ಬೇಕಾಯ್ತ ಹಂಗ ಹಿಂಗ
ಹಾ ಹಿಂಗ ಕೇಳೋ ಬೋಸಡಿಕೆ ಹಿಂಗ ನಿಂತಾಳ.
ಕೇಳದ ದಂಡಿಗೆ ಬರ್ತಿದ್ರು.
ಯಾವ
ಯಾವಾಗ?
ಹೊರ ನಮ್ಮ ಒಂದು ಬಾತ ಮಾತ.
ಹಾ. ಬಾರದವು.
ಏನ್ ಹೇಳ್ತೀನಿ ಮಾಸ್ತರ್ ನಿಮ್ಗ, ನಮ್ಮ ಅವ್ರ ಬೋರ್ಡ್ ತೊಗೊಂಡ ಹೊಡೆದಳಪ್ಪ.
ಹ್ಮ್.
ಏನ್ ಹೊಡೆದ ನೋಡು, ಅಲ್ಲಿ ಹಿಡ್ಕೊಂಡು ಹೋಪ.
ಮಮ್ಮಿ ಬೂಟ್ ಬೂಟ್ ಹಾಕ. ನೀ ಎದ್ರಲ್ಲಿ ಹೊಡೆದು ಹೇಳು. ಮಮ್ಮಿ ಬೂಟ್ ಹಾಕೊಂಡೇಳು, ಬುಲೆಟ್ ಬೂಟ್ ಹಾಕ್ತಾಳ ಮಮ್ಮಿ.
ಅಣ್ಣ, ನಾನು ಬದುಕಲಕ್ಕ ಒಂದು ದಾರಿ ತೋರಿಸಿಲ್ಲ.
ತೋರಿಸ್ತೀನಿ ಮಮ್ಮಿ ಯಾವ ಬೂಟ್ ಹಾಕೊಂಡಾಳ ನೀ.
ವುಡ್ಲ್ಯಾಂಡ್.
ಓಡ್ಲ್ಯಾಂಡ್ ಬೂಟ್ ಹಾಕ್ಲತ್ತ ಮಮ್ಮಿ. ಆಯ್ತು, ನೀನು ಓಟ್ಲ್ಯಾಂಡ್ ಬರೋಬರಿ ಅದ.
ಹಾ ಹಾ
ನಿನಗೆ ನೆಲಿಗೆ ಹಚ್ಬೇಕಲ್ಲ, ನಾವು ಹೊರಗಡೆ ಬಂದಿ ನೆಲಿಗೆ ಹಚ್ಚಿ. ನೀ ಹೆಂಗ ಮಾಡಿದ್ರೆ ನೆಲಿಗೆ ಹಚ್ಚಲ್ಲ ಮಗ, ನೀನ್ ಸೀದಾ ಹೊಳೆ ಕಳ್ತೀನಿ. ನಾವು ನಾವು ರವನ್ ಎಲ್ಲಿ ಮಾಡಿ ಅಂಕತನ ಏನು ತಮ್ಮನ ಅಂತ ಬಳಿದ ಅಲ್ಲಿ ನಾವು ಇಲ್ಲಿ ಪಂಚಾಯತ್ಗೆ ಯಾವ್ದಾರ ನೀರ್ ಬಿಡೋದು ಕೆಲಸ ಹಚ್ತೀರಿ ಮಾಡು.
ಬಾ ಅಂದೆ.
ಯಾವೆಲ್ಲ ಪಂಚಾಯತ್ ಹೊರಗಡೆ ಬಂದು ನಾವು ಹಚ್ಚಿ. ಹಾ ಆಯ್ತು, ನಾ ಈಗ ರಾವಣ ಹೇಗದೀನಿ.
ಹಾ.
ಹೆಸರು ಯಾವುದು, ನಿಮ್ಮ ಊರು ಯಾವುದಲ್ಲ? ಎಮ್ಮೆ ಜಾತಿಗೆ ಅದಾನ ಮಳಸುಳೆ ಮಗ.
ನನ್ನ ಹೆಸರು ಬರಮಂತ್ರಿ.
ಬಾರಮ್ಮ, ಅದು ಹೇಳಕ್ಕಿಟ್ರು ನುಡಿತಲ್ವ ಮಂಗ್ಯಾನ ಮಗ.
ಹಾ.
ಮಾನವ ಜಾತಿಯ ಪಶು ಇರ್ಲಿ, ನಿನ್ ನೆಲೆಗೆ ಹಚ್ತೀನಿ. ನಾವು ರೂಮಿಗೆ ಹೋತು, ಅಲ್ಲಿ ಒಂದ್ ಸ್ವಲ್ಪ ಏನ್ ವ್ಯವಸ್ಥೆ ಮಾಡ್ಕೊಂಬ. ನಾ ಈ ಕಡೆ ಹೋತ, ನಾವು ಹೋತ.